ಸೊ ಹೋದ ವರ್ಷ ಈ ಟೈಮಲ್ಲಿ ನಾನು ಪೂಜೆ ಮಾಡಿಸಿದೆ. ಅದೇ ಟೈಮಲ್ಲೇ ಇವ್ರು ನಮಗೆ ಕಾಂಟ್ಯಾಕ್ಟಲ್ಲಿ ಬಂದರು.
ಏನು ಪೂಜೆ ಮಾಡಿಸಿ?
ಇದೇ ಉಮಾಮಹೇಶ್ವರ ಪೂಜೆ, ಹೋಮ ಎಲ್ಲ ಮಾಡಿಸಿದ್ದೆ.
ವಿವಾಹ ಪ್ರಾಪ್ತಿಗಾಗಿ.
ಸ ವಿವಾಹ ಪ್ರಾಪ್ತಿಗಾಗಿ ಪೂಜೆ ಮಾಡಿಸಿದ್ದೆ. ಸೊ ಅದೇ ಟೈಮಲ್ಲೇ ಈ ಟೈಮಲ್ಲೇ ನವರಾತ್ರಿಯಲ್ಲೇ ಇವ್ರ ಕಾಂಟ್ಯಾಕ್ಟಲ್ಲಿ ಸಿಕ್ಕಿ ಇವ್ರು ನನಗೆ ಸಿಕ್ಕಿದ್ದು.
ಓಕೆ,
ಸೊ ನಾವು ಹೋದ ಹೋದ ವರ್ಷ ಈ ಟೈಮಲ್ಲೇ ಪೂಜೆ ಮಾಡಿಸಿದ್ದೆ, ಆವಾಗಲೇ ಇವ್ರು ನನಗೆ ಕಾಂಟ್ಯಾಕ್ಟಿಗೆ ಸಿಕ್ಕಿದ್ದು.
ಸಿಕ್ಕಿದೆ.
ಹೌದು, ನಮ್ಮ ಫ್ಯಾಮಿಲಿ ಕಡೆಯಿಂದ ಬಂದಿದ್ದು. ಹೌದು ಸರ್.
ಓಕೆ
ನಮ್ಮ ಹೆಸರು ಶರತ್ ಅಂತ, ಚಿತ್ರದುರ್ಗದ ನಮ್ಮದು. ಸೊ ಒಂದು ವರ್ಷ ಆಯ್ತು ಇಲ್ಲಿಗೆ ಇದಾಗಿ, ಇವರು ಮಾಡಿದ ಪೂಜೆ ಇಲ್ಲಿಗೆ ನಮಗೆ ಫಲ ಸಿಕ್ಕಿದೆ. ಸೊ ಹಾಗಾಗಿ ಒಂದು ವರ್ಷ ಆದಮೇಲೆ ನಾವು ಇಲ್ಲಿಗೆ ಬಂದಿದ್ದೀವಿ ಈಗ. ಸೊ ಖುಷಿ ಆಗ್ತಿದೆ ಇಲ್ಲಿ.
ಓಕೆ. ಸೊ ಹೋದ ಸಲ ಸೊ ನಿಮ್ಮ ವೈಫ್ ಇಲ್ಲೇ ಬಂದು ಪೂಜೆ ಮಾಡಿಸಿದ್ರು ವಿವಾಹ ಪ್ರಾಪ್ತಿಗಂತ, ಒಳ್ಳೆ ಹುಡುಗ ಸಿಗಲಿ ಅಂತ, ಒಳ್ಳೆ ಹುಡುಗ ಸಿಕ್ಕಿದ್ರು.
ಹಾಂ, ಹೌದು ಹೌದು. ಇವತ್ತಿಗೆ ಒಂದು ವರ್ಷ ಆಗಿದೆ ಇವರು ಪೂಜೆ ಮಾಡಿಸ್ಕೊಂಡು ಇಲ್ಲಿ ನಮ್ಮನ್ನು ಇದು ಒಳ್ಳೆಯದಾಗಲಿ ಅಂತ ಇದು ಮಾಡಿ. ಸೊ ತುಂಬ ಖುಷಿ ಆಗ್ತಿದೆ ಇಲ್ಲಿ ಬಂದು ಸೇರಿರೋದಕ್ಕೆ.
ನಿಮಗೆ ಬಾಗಿನ ತೆಗೆದುಕೊಂಡ್ರೆ.
ಹಾಂ, ಹೌದು, ಖುಷಿ ಆಯಿತು. ಅವರು ಯಾವತ್ತೂ ನಮಗೆ ಹಂಗೆ ಯಾವತ್ತೂ ಕಳಿಸಿಲ್ಲ. ಅವರೊಂದು ಒಳ್ಳೆಯ ರೂಢಿ ಮಾಡ್ಕೊಂಬಂದಿದ್ದಾರೆ. ಸೊ ಅವ್ರು ಬಾ ಕೊಟ್ಟಿರೋ ಬಾಗಿಣದಿಂದ ನಮಗೆ ತುಂಬ ಒಳ್ಳೆಯದಾಗಿದೆ. ಸೊ ಖುಷಿ ಆಗುತ್ತೆ. ಸುಷ್ಮಾ ಅಂತ, ನಾನು ಬೆಂಗಳೂರಿಂದ ಬಂದಿರೋದು. ಈಗ ಸದ್ಯ ನಾವು ಸೆಟ್ಲಾಗಿರೋದು ಬೆಂಗಳೂರಿಂದ, ಬೆಂಗಳೂರಲ್ಲೇ, ಅಲ್ಲಿಂದ ಬಂದಿರೋದು.
ಇದು wrightnews.